Bigg Boss Kannada season ಹನ್ನೆರಡು ಯಶಸ್ವಿಯಾಗಿ ಸಾಗ್ತಾ ಇದೆ. ಐವತ್ತು ದಿನಗಳನ್ನು ಪೂರ್ಣಗೊಳಿಸಿ ರೋಚಕ ಘಟ್ಟದಲ್ಲಿ ಶೋ ಸಾಗ್ತಾ ಇದೆ. ಇನ್ನು ಬಿಗ್ ಬಾಸ್ನಲ್ಲಿ ಭಾಗಿಯಾದ ಸ್ಪರ್ಧಿಗಳು ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಲ್ಲಿರ್ತಾರೆ. ಬಿಗ್ ಬಾಸ್ ಮನೆಯ ಹೊರಗಡೆ ಬಂದ ಬಳಿಕ ಸ್ಪರ್ಧಿಗಳು ತನ್ನ ಮಾತುಗಳಿಂದ ಸುದ್ದಿಯಲ್ಲಿರ್ತಾರೆ. ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಭಾಗಿಯಾಗಿದ್ದ ಗೋಲ್ಡ್ ಸುರೇಶ್ ಹಾಗೂ ಲಾಯರ್ ಜಗದೀಶ್ ಸಂದರ್ಶನವೊಂದರಲ್ಲಿ ಹಲವು ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಸುರೇಶ್, ಜಗದೀಶ್ ಇಬ್ಬರು ದೊಡ್ಡ ಮನೆಯಲ್ಲಿ ತನ್ನ ವ್ಯಕ್ತಿತ್ವ, ಆಟದಿಂದ ಸಾಕಷ್ಟು ಸದ್ದು ಮಾಡಿದವರು. ಈಗ ಇಬ್ಬರು ಸೇರಿಕೊಂಡು ಹೊಸ ರಿಯಾಲಿಟಿ ಶೋ ಮಾಡ್ತಿದ್ದಾರಂತೆ. ಫಿಲ್ಮ್ ಬೀಟ್ ಕನ್ನಡದ ಜೊತೆ ಮಾತನಾಡಿದ ವೇಳೆ ಅವರು ಈ ಬಗ್ಗೆ ಹೇಳಿದ್ದಾರೆ. ಬಿಗ್ ಬಾಸ್ ನಮಗೆ ಒಂದೊಳ್ಳೆ ವೇದಿಕೆಯಾಗಿತ್ತು. ನಮಗೆಲ್ಲ ಒಂದೊಳ್ಳೆ ಐಡೆಂಟಿಟಿ ಕೊಟ್ಟ ಶೋ ಆಗಿತ್ತು. ಅದಕ್ಕೆ ಯಾವಾಗಲೂ ಚಿರಋಣಿ ಆಗಿರ್ತೇನೆ. ಬಿಗ್ ಬಾಸ್ ನನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್, ಅದನ್ನ ನಾನು ಬಳಸಿಕೊಂಡಿದ್ದೇನೆ ಅಂತ ಜಗದೀಶ್ ಹೇಳಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಮಾತನಾಡುತ್ತಾ, ಬಿಗ್ ಬಾಸ್ಗೆ ಸರಿಸಾಟಿ ಯಾವುದೂ ಇಲ್ಲ. ಎಲ್ಲರಿಗೂ ಬಿಗ್ ಬಾಸ್ ಹೋಗೋಕೆ ಅವಕಾಶ ಸಿಗಲ್ಲ. ಅಂತಹ ಅವಕಾಶ ನಮಗೆ ಸಿಕ್ಕಿತ್ತು. ತುಂಬಾ ಹೆಮ್ಮೆ ಅನಿಸುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಏನೇ ಮಾಡಿದ್ರೂ ವ್ಯಕ್ತಿತ್ವ ಹೊರಗಡೆ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ಲಾಯರ್ ಜಗದೀಶ್ ಮಾತನಾಡ್ತಾ, ನಾನು ಸುರೇಶ್ ಸೇರಿಕೊಂಡು ಒಂದು ರಿಯಾಲಿಟಿ ಶೋ ಮಾಡ್ತಾ ಇದ್ದೇವೆ. ಬಹುಶಃ ಜನವರಿಯಲ್ಲಿ ಲಾಂಚ್ ಆಗ್ಬೋದು. ಈ ಬಗ್ಗೆ ಪ್ಲಾನ್ ಮಾಡ್ತಿದ್ದೇವೆ. ಟೈಮ್ ಬಂದಾಗ ಅದರ ಬಗ್ಗೆ ಮಾಹಿತಿ ನೀಡ್ತೇವೆ ಅಂತ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ನಿಂದ ಆಚೆ ಬಂದ ಬಳಿಕ ನಮಗೊಂದು ಓಪನಿಂಗ್ ಸಿಕ್ಕಿಲ್ಲ. ನಾವು ಅಷ್ಟೊಂದು ವೇಸ್ಟ್ ಬಾಡಿಗಳಲ್ಲ. ಯಾರೂ ಮಾಡಿಲ್ಲ ಅಂದ್ರೆ ನಾವೇ ಮಾಡೋಣ ಅಂತ ಇದ್ದೇವೆ. ನಾವು ಯಾರಿಗೂ ಕಾಂಪೀಟ್ ಮಾಡ್ತಿಲ್ಲ. ಬಿಗ್ ಬಾಸ್ ನಮಗೆ ಜೀವನ ಕೊಟ್ಟಿದೆ. ನಾವು ಏನಾದರೂ ಒಂದು ಮಾಡೋಣ ಎನ್ನುವ ನಿಟ್ಟಿನಲ್ಲಿ ಹೆಜ್ಜೆ ಇಡ್ತಿದ್ದೇವೆ ಅಂತ ಜಗದೀಶ್ ಹೇಳಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಕುರಿತು ಮಾತನಾಡಿರುವ ಜಗದೀಶ್, ನಾವಿಬ್ಬರು ಅದಕ್ಕೆ ಅರ್ಹರಾಗಿದ್ದೇವೆ ಎಂದಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ನೇ ಕೊಂಡ್ಕೋತೀನಿ ಅಂತ ಲಾಯರ್ ಜಗದೀಶ್ ಹೇಳ್ತಿದ್ರು. ಇದೀಗ ಬಿಗ್ ಬಾಸ್ ಶೋಗೆ ಟಕ್ಕರ್ ಕೊಡ್ತಾರಾ ಅಂತ ಕಾದು ನೋಡ್ಬೇಕಿದೆ.